ಈಗ ಇವತ್ತು tungabhadra dam ಮತ್ತೆ ತುಂಬಿದೆ. ಇವತ್ತು ನೂರ ಒಂದು ಪಾಯಿಂಟ್ ಏಳು ಏಳು ಮೂರು ಟಿ ಎಮ್ ಸಿ ನೀರಿದೆ. ಮುಂಗಾರು ಬೆಳೆಗಾಗಿ ಹಿಂಗಾರು ಬೆಳೆಗೂ ಕೂಡ ನೀರು ಸಿಗ್ತದೆ. ಈಗ ಹತ್ತೊಂಬತ್ತನೇ ಗೇಟು ಅದು ಕೊಚ್ಕೊಂಡು ಹೊರ್ಟೋಗ್ಬಿಟ್ಟಿತ್ತು. ಅದನ್ನು ಕೂಡಲೇ ಡಿ ಕೆ ಶಿವಕುಮಾರ್ ಇಮಿಡಿಯೇಟಾಗಿ ಮಾಡಿ, ಶಿವರಾಜ್ ತಂಗಡಿಗಿ ಇಲ್ಲೇ ಇದ್ಕೊಂಡು ಎಲ್ಲ ಮಾಡಿ ಮಾಡಿದ ಮೇಲೆ, ಆ ಜಮೀರು ಕೂಡ ಇಲ್ಲೇ ಇದು ಮಾಡಿದ್ಮೇಲೆ ಅದು ಭಾಳ ಜಾಗೃತಿಯಾಗಿ ಆಯಿತು. ಕಣ್ಣಯ್ಯ ನಾಯ್ಡು ಅಂತಕ್ಕಂಥವ್ರು ಎಕ್ಸ್ಪರ್ಟ್, ಗೇಟ್ ಎಕ್ಸ್ಪರ್ಟ್, ಅವರು ಸಹಾಯದಿಂದ ಮತ್ತು ಜಿಂದಾಲ್ ಅವರು, ಎಂಥದ್ದು ಹಿಂದೂಸ್ತಾನ್
ನಾ ಹಿಂದೂಸ್ತಾನ್ ನಾರಾಯಣ್
ನಾರಾಯಣ್ ನಾರಾಯಣ್ ಇಂಜಿನಿಯರಿಂಗು, ಇವರೆಲ್ಲರ ಸಹಾಯದಿಂದ ಆಯಿತು.
ಇಂಜಿನಿಯರಿಂಗ್
ಮತ್ತು ಅಧಿಕಾರಿಗಳು, ಭಾಳ ಮುಖ್ಯವಾಗಿ ಅಧಿಕಾರಿಗಳೆಲ್ಲರೂ ಕೂಡ ಕೆಲಸ ಮಾಡೋದ್ರಿಂದ, ಹಗಲು ರಾತ್ರಿ ಕೆಲಸ ಮಾಡೋದ್ರಿಂದ ಆದಷ್ಟು ತ್ವರಿತವಾಗಿ ಆಗಲಿಕ್ಕೆ ಸಾಧ್ಯ ಆಯಿತು. ಇವತ್ತು ರೈತರಿಗೆ ಯಾವುದೇ ತೊಂದರೆ ಆಗಲಿಲ್ಲ. ಸುಮಾರು ಅವರ ಎಲ್ಲ ಶ್ರಮದಿಂದ ಇಪ್ಪತ್ತಕ್ಕೂ ಹೆಚ್ಚು ಟಿ ಎಮ್ ಸಿ ನೀರು ಉಳೀತು. ಇಪ್ಪತ್ತಕ್ಕೂ ಹೆಚ್ಚು ನೀರು. ರೈತರಿಗೆ ಆತಂಕ ಇತ್ತು, ಇದು ನೀರು ನಮಗೆ ಬೆಳೆಗೆ ಸಿಗ್ತದೋ ಇಲ್ವೋ ಅಂತಕ್ಕಂಥ ಆತಂಕ ಇತ್ತು. ಈಗ ಯಾವುದೇ ಬೆಳೆಗೆ ಏನು ತೊಂದರೆ ಇಲ್ಲ, ನೀರೆಲ್ಲ ಕೊಟ್ಟಿದ್ದೀವಿ. ಸೊ ಸೆಕೆಂಡ್ ಕ್ರಾಪ್ಗೂ ಕೂಡ, ಹಿಂಗಾರು ಕ್ರಾಪ್ಗೂ ಕೂಡ ಕೊಡ್ತೀವಿ.
ಮಳೆ ಬರಬೇಕು, ಮಳೆ ಬರಬೇಕು.
ಮಳೆ ಬಂದು ನೀರೆಲ್ಲ ತುಂಬಿದೆ.
ಹಾಂ,
ನಾನು ಮಳೆರಾಯನಿಗೆ ಧನ್ಯವಾದಗಳನ್ನು ಸರ್ಕಾರದ ಪರವಾಗಿ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಅಲ್ಲ, ಎಲ್ಲೆಲ್ಲ ಮಳೆ ಬಂದರೆ ಸರ್, ಮಳೆ, ಹಾಂ, ಪ್ರಯತ್ನ
ಆ ಹೌದು, ಎರಡನೇ ಬೆಳೆಗೂ ಕೂಡ ನೀರು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಪ್ರಯತ್ನ ಮಾಡಿ ಪ್ರಯತ್ನ
ನನ್ನ ಪ್ರಕಾರ ಎರಡನೇ ಬೆಳೆಗೂ ಕೂಡ, ಯಾಕಂದರೆ ನೂರ ಒಂದು ಟಿ ಎಮ್ ಸಿ ಇವತ್ತಿರೋದ್ರಿಂದ ಎರಡನೇ ಬೆಳೆಗೂ ಕೂಡ ನೀರು ಕೊಡಲಿಕ್ಕೆ ಸಾಧ್ಯ ಆಗ್ಬೋದು ಅಂತ ನಾವು ಅಂದ್ಕೊಂಡಿದ್ದೀವಿ.
ಕಷ್ಟ ಸರಿ.
ಸರ್, ಈಗ ಕ್ರಸ್ಟ್ ಗೇಟ್ಗಳನ್ನ ಹಂತ ಹಂತವಾಗಿ ರಿಪೇರಿ ಮಾಡಬೇಕು ಅಂತ ತಜ್ಞರು ಹೇಳ್ತಾ ಇದ್ದಾರೆ ಸರ್.
ನೋಡಪ್ಪ, ಇದು ಎಪ್ಪತ್ತು ವರ್ಷದ ಡ್ಯಾಮು. ಐವತ್ತ್ಮೂರರಲ್ಲಿ ಇದು ಕನ್ಸ್ಟ್ರಕ್ಟ್ ಆಯಿತು. ನಲವತ್ತೆಂಟರಲ್ಲಿ ಪ್ರಾರಂಭ ಮಾಡಿ ಪ್ರಾರಂಭ ಆಗಿ ಐವತ್ತ್ಮೂರಕ್ಕೆ ಮುಗೀತು. ನೀರು ಕೊಟ್ಟದು ಐವತ್ತ್ಮೂರನೇ ಇಸ್ವಿನಲ್ಲಿ. ಎಪ್ಪತ್ತು ವರ್ಷ, ಐವತ್ತು ವರ್ಷ ಯಾವುದೇ ಗೇಟ್ಗಳು ಎಪ್ ಐವತ್ತು ವರ್ಷಕ್ಕೆ ಬದಲಾಯಿಸಬೇಕು ಅಂತಕ್ಕಂಥದ್ದಿದೆ. ಆದರೆ ಎಪ್ಪತ್ತು ವರ್ಷ ಆಗಿದೆ, ಮೇಂಟೆನೆನ್ಸು ಮಾಡೋದ್ರಿಂದ ಚೆನ್ನಾಗಿ ಇದು ಎಪ್ಪತ್ತು ವರ್ಷ ಆಯಿತು. ಒಂದು ಗೇಟು, ಹತ್ತೊಂಬತ್ತನೇ ಗೇಟು ಬ್ರೇಕಾಗಿ ಅದು ಕೊಚ್ಕೊಂಡು ಹೊರ್ಟೋಗ್ಬಿಟ್ಟಿತ್ತು. ಸೊ ಅದನ್ನು ಈಗ ಒಂದು ಎಕ್ಸ್ಪರ್ಟ್ ಕಮಿಟಿ ಮಾಡಿದ್ದಾರೆ. ಆ ಎಕ್ಸ್ಪರ್ಟ್ ಕಮಿಟಿಯವರು ವರದಿ ಕೊಟ್ಟಿದ್ದಾರೆ. ಆ ವರದಿ ಆಧಾರದ ಮೇಲೆ ಮೇಂಟೆನೆನ್ಸ್ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾರೆ.
ಸರ್, ಈಗ ಎಪ್ಪತ್ತು ವರ್ಷ ಆಯ್ತು.
ಎಲ್ಲ ಎಲ್ಲ ಬದಲಾವಣೆ ಮಾಡ್ಬೇಕಂತ.
ಕೊಟ್ಟಿರುವಂತ.
ಆ?
ಮಾತಾಡ್ತೀವಿ ನಡೀರಪ್ಪ.
ಅವ್ರು ಏನು ಹೇಳ್ತಾರೆ ಅವ್ರು ಅದ್ರ ಮೇಲೆ.
ಮುಖ್ಯಮಂತ್ರಿಗಳೇ, ತಾವು ಬರತ್ಲೆ ನಮ್ಮ ಎಪ್ಪತ್ತು ವರ್ಷದ ಡ್ಯಾಮ್ ಬಂಗಾರ ಆಯ್ತು. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಅನೇಕ ರಸ್ತೆಗಳು ಹಾಳಾಗಿದ್ದಾವೆ. ಯಲಬುರ್ಗದಲ್ಲಿ ಒಂದೇ ಜಿಲ್ಲಾ ಆಗಿದೆ, ಕನಕಗಿರಿ ಒಂದು ಜಿಲ್ಲಾ ಆಗಿದೆ.
ನೋಡಪ್ಪ, ಕೇ- ಕೇಳಿ ಸ್ವಲ್ಪ.
ಕೊಪ್ಪಳದ ಯಾಕೆ?
ನಾವು ಹಿಂದೆ ಸರ್ಕಾರದಲ್ಲಿದ್ದಾಗ ರಸ್ತೆಗಳನ್ನೆಲ್ಲ ಮಾಡೋದು. ಐದು ವರ್ಷ ಬಿ ಜೆ ಪಿಯವರು
ರಸ್ತೆನೇ ಮಾಡಿದ್ರು.
ಇಬ್ಬರು ಮುಖ್ಯಮಂತ್ರಿಗಳಾದರು. ಕುಮಾರಸ್ವಾಮಿ ಒಬ್ಬರು ಮುಖ್ಯಮಂತ್ರಿ ಇದ್ದರು ನಮ್ಮ ಸರ್ಕಾರದ, ಸಮ್ಮಿಶ್ರ ಸರ್ಕಾರದಲ್ಲೇ. ಅವ್ರ ಕಾಲದಲ್ಲಿ ರಸ್ತೆಗಳಾಗಲಿಲ್ಲ. ಹಾಗಾಗಿ ಸ್ವಲ್ಪ ಈ ವರ್ಷ ಮಳೆ ಜಾಸ್ತಿ ಬಿದ್ದೋದ್ರಿಂದ ರಸ್ತೆಗಳು ಕೆಟ್ಟಿದ್ದಾವೆ. ನಾವು ಅದನ್ನು ರಿಪೇರಿ ಮಾಡ್ತಕ್ಕಂಥ ಕೆಲಸವನ್ನು, ಮಳೆ ಈಗ ನಿಲ್ತಾ ಇದೆ, ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಚುನಾವಣೆ ಅಕ್ರಮ ಸಂಬಂಧಪಟ್ಟಂಗೆ ರಾಜ್ಯಪಾಲರು ರಿಟೋ ವರದಿಯನ್ನು ಕೇಳಿ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ ಸರ್.
ಆ, ನಾವು ನೋಡ್ತೀವಿ ಅದನ್ನು.